ನಮಸ್ತೆ, welcome back to my channel U S women's fashion. ನನ್ನ ಹೆಸರು ಬಂದು ಉಷಾ ಅಂತ. ನಾನು ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿದ್ದೀನಿ. ಜೊತೆಗೆ ನಾನು ಇವಾಗ ಸ್ಯಾರಿ ತೋರಿಸ್ತಾ ಇರೋ ಉದ್ದೇಶ ಏನಂತಂದರೆ, ತುಂಬ ಜನ ರೀಸೆಲ್ಲರ್ಸ್ ಇದ್ದಾರೆ, ತುಂಬ ಜನ ರೀಸೆಲ್ಲರ್ಸ್ ಇದ್ದಾರೆ. ಅವರು ನಮಗೆ ಸ್ವಲ್ಪ ಕಡಿಮೆ ಪ್ರೈಸ್ ಸ್ಯಾರೀಸ್ ತೋರಿಸಿ ಅಂತ ಹೇಳ್ತಾಯಿದ್ರು. ಅವ್ರಿಗೋಸ್ಕರ ನಾನು ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಕೆಲವೊಬ್ರು ಬಾರ್ಡರ್ ಇರೋ ಸ್ಯಾರಿ ತೋರಿಸಿ ಅಂತ ಕೂಡ ಕೇಳಿದರು. ಒಂದು ಕಡೆ ಸ್ಮಾಲ್ ಬಾರ್ಡರು, ಹಾಗೆ ಒಂದು ಕಡೆ ಬಿಗ್ ಬಾರ್ಡರು. ಈ ಸ್ಯಾರಿ ಲೆಂತ್ ಎಲ್ಲ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಲೆಂತ್ ಬರುತ್ತೆ. ಹಾಗೆ ಒಂದನ್ನು ಮಾತ್ರ ನಾನು ಓಪನ್ ಮಾಡಿ ತೋರಿಸ್ತೀನಿ. ಬೇರೆಲ್ಲ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ನಿಮಗೆ ವಿಡ್ತು ಗೊತ್ತಾಗ್ಲಿ ಅಂತ ಅಷ್ಟೇ ನಾನು ಒಂದನ್ನ ಓಪನ್ ಮಾಡಿದ್ದೀನಿ. ನಿಮಗೆ ಇದು ಪಲ್ಲು ಪ್ಲೈನೇ ಬರುತ್ತೆ, ಪ್ಲೈನ್ ಪಲ್ಲು ಮತ್ತೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ನಾನು ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಯಾರಿಗೆ ಯಾವ್ದು ಬೇಕು ಬೇಗ ಬುಕ್ ಮಾಡ್ಕೊಂಡ್ರೆ ಮಾತ್ರನೇ ಸಿಗುತ್ತೆ. ಲಿಮಿಟೆಡ್ ಸ್ಟಾಕ್ಸ್ ಇದೆ ನೋಡಿ. ರೆಡ್ಗೆ silver border, green, orange, yellow, pink, wine colour, green, Rama green ಅಂತ ಕೂಡ ಹೇಳ್ತಾರೆ, ನೇವಿ ಬ್ಲೂ ಮತ್ತೆ ಸ್ಕೈ ಬ್ಲೂ. ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬೇಗ ಯಾರಿಗೆ ಸಿಗುತ್ತೆ ಅವರು ತಗೊಳ್ಳಿ. ಯಾಕಂದರೆ ತುಂಬ ಜನ ರೀಸೆಲ್ಲರ್ಸ್ ಇದ್ದೀರಾ, ಫಸ್ಟು ಬುಕ್ ಮಾಡಿದವ್ರಿಗೆ ಸಿಗುತ್ತೆ. Thank you.